ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಗಂಗಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಬೆಂಗಳೂರಿನ ಕೆವಿಐಸಿ ಆಯೋಗದ ವತಿಯಿಂದ ಕುಂಬಾರ ಸಮುದಾಯದವರಿಗೆ ಹಮ್ಮಿಕೊಂಡಿರುವ ಚಕ್ರ ಕುಂಬಾರಿಕೆ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳುವ ಮೂಲಕ ಸಮಾಜದವರು ಆರ್ಥಿಕವಾಗಿ ಸಬಲರಾಗುವಂತೆ ತಾಲೂಕು ಕುಂಬಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಕೇತಹಳ್ಳಿ ರಾಜಣ್ಣ ಅವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ಕೇತಹಳ್ಳಿ ಗ್ರಾಮದಲ್ಲಿ ಶ್ರೀ ಗಂಗಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಕೇಂದ್ರ ಕುಂಬಾರಿಕೆ ಸಂಸ್ಥೆ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗದ ಆಶ್ರಯದಲ್ಲಿ ಗ್ರಾಮೋದ್ಯೋಗ ವಿಕಾಸ ಯೋಜನೆಯ ಕುಂಬಾರ ಸಶಕ್ತೀಕರಣ ಕಾರ್ಯಕ್ರಮದ ಅಡಿಯಲ್ಲಿ ಆಯೋಜಿಸಲಾಗಿದ್ದ 10 ದಿನಗಳ ಚಕ್ರ ಕುಂಬಾರಿಕೆ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ಏನು ಅದರಿಂದ ಇದು ವಿಚಾರನೆ ಗೊತ್ತಿಲ್ಲ. ಅವ್ರು ಸಾಹೇಬ್ರ ಹತ್ರನೇ ಮಾತಾಡ್ಸಿ ಅಷ್ಟೇ.
ಅಲ್ಲ, ನಿಮ್ಮ ಟ್ರೈನಿಂಗ್.
ಸೆಲೆಕ್ಷನ್ ಆಗವ್ರೆ. 20 ಜನದಲ್ಲಿ 10 ದಿನ ಟ್ರೈನಿಂಗ್ ಇರ್ತದೆ. ಅದಕ್ಕೆ ಡಿಪಾರ್ಟ್ಮೆಂಟು ತುಂಬ ಸಹಕರಿಸ್ತಾರೆ, ಜೊತೆಗೆ ಮಾಸ್ಟ್ರು ಬಂದವ್ರೆ. 20 ದಿನದಲ್ಲಿ ಇದಕ್ಕೆ ಟ್ರೈನಿಂಗ್ ಕೊಟ್ಟಾದ್ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ 1-1.5 ಲಕ್ಷ ರೂಪಾಯಿನ ಇವ್ರಿಗೆ ಬೇಕಾದಂಥ ಮೆಟೀರಿಯಲ್ಸ್ ಎಲ್ಲ ಕೊಡ್ತಾವ್ರೆ. ಇನ್ನೇನಿದೆ ಸರ್ ಸವಲತ್ತು ಇದರಲ್ಲಿ?
ಅಲ್ಲ, ನೀವು ಅವ್ರಿಗೆ ಶಿಸ್ತಾಗೆ ಕ್ರಮಕ್ಕೆ ಬನ್ನಿ, ಅದು ಬನ್ನಿ, ಟ್ರೈನಿಂಗ್
ಅಷ್ಟೇ. ಅದೇ ಈಗ ಅವ್ರಿಗೆ ಅಷ್ಟೇ
ಶಿಸ್ತಾಗಿ ಬಂದು ವಾರ ವಾರ
ಎಲ್ಲ.
20 ದಿನದಲ್ಲಿ, 20 ದಿನ ಅಲ್ಲ ಸರ್, 10 ದಿನದಲ್ಲಿ ಒಂದು ದಿನ ಸಾಹೇಬ್ರೆ ಮೊದಲೇ ಹೇಳ್ದಂಗೆ ಯಾವುದೇ ಮದುವೆ ಮುಂಜಿ ಏನೇ ಇದ್ದರೂ ಅದನ್ನೆಲ್ಲ ಬಿಟ್ಟು ಈ ಟ್ರೈನಿಂಗ್ ತಗೊಳ್ಳೋದ್ರಿಂದ, ಟ್ರೈನಿಂಗ್ ತಗೊಂಡ್ರೆ ಇವ್ರು ಕೊನೆಗೆ 150 ಜನ ಕೊಡ್ತಾರೆ 20 ಜನದಿಂದ.
10 ದಿವಸ.
ಈ ಸೌಲಭ್ಯನ ಈ ಸರ್ಕಾರ ಇವರಿಂದ ಇಲ್ಲಿ ದೊಡ್ಡ ಫ್ಯಾಕ್ಟ್ರಿ ಕಟ್ಕೊಳ್ಳೋ ಥರ ಮಾಡಿ ಗೌರ್ಮೆಂಟು ಕೆಲಸ ಕೊಟ್ಟಂಗೆ ಎಲ್ಲರಿಗೂ ನೂರಾರು ಜನಕ್ಕೆ ಕೆಲಸ ಆಯ್ತದೆ. ಹಂಗಾಗಿ ನೀವೆಲ್ಲ ಅಂದರೆ 20 ಜನ ಯಾವುದೇ ಕಾರಣಕ್ಕೂ 10 ದಿನ ಒಂದು ದಿನನೂ ತಪ್ಪಿಸ್ಕೊಳ್ಳದೆ ಆ ಟೈಮಿಂಗ್ಸ್ ಏನಿದೆ ಅದನ್ನು ಬಂದು ಮಾಸ್ಟ್ರು ಅದಕ್ಕೆ ಟ್ರೈನಿಂಗ್ ಕೊಡೋಕ್ಕೆ ಇರ್ತಾರೆ. ಅದು ಆಸಕ್ತಿಯಾಗಿ ಕಲ್ತ್ಕೊಂಡು ಇನ್ನೂ 100-150 ಜನಕ್ಕೆ ಅವರು 20 ಜನ 20 ಜನ ಥರ 150 ಜನಕ್ಕೆ ಟ್ರೈನಿಂಗ್ ಕೊಟ್ಟು 150 ಜನಕ್ಕೂ ಈ ಕಲ್ಸ್ಮೇಲೆ ಕಲ್ಸ್ಕೊಡ್ತಾರಂತೆ. ಜೊತೆಗೆ 3 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಕೊಳ್ಳೋಕ್ಕೆ ನಮ್ಗೆ ಸೌಲಭ್ಯ ಕೊಡಿಸ್ತಾರಂತೆ.
1 ಕೋಟಿಯಿಂದ.
1 ಕೋಟಿಯಿಂದ ಹಿಡಿದು 3 ಕೋಟಿ ತನಕ ಕೊಡ್ತಾರೆ. ಅದರಲ್ಲಿ ನಾವು ಹೆಂಗೆ ಅಂದರೆ ಫ್ಯಾಕ್ಟ್ರಿ ಥರ ಕೆಲಸ, ಅದೇ ನಾವು ಮಾಡಿದಂಥ ಪದಾರ್ಥಕ್ಕೆ ಇವರೇ ಮಾರ್ಕೆಟಿಂಗು ಮಾಡಿಕೊಡ್ತಾರೆ, ಟ್ರೈನಿಂಗು ಕೊಟ್ಟಿರ್ತಾರೆ. ಸರ್ಕಾರದಿಂದ ಎಲ್ಲ ಥರ ಫ್ರೀ ಮಿಷಿನ್ ಕೊಡೋದು, ಸಬ್ಸಿಡಿ ಏನಿಲ್ಲ, ಫ್ರೀ ಮಿಷಿನು, ಫ್ರೀ ಬಿಲ್ಡಿಂಗು ಇಷ್ಟೆಲ್ಲ ಕೊಟ್ಟು ಜೊತೆಗೆ ನಾವು ಮಾಡಿದಂಥ ಮೆಟೀರಿಯಲ್ಗೂ ಇವರೇ ಮಾರ್ಕೆಟಿಂಗ್ ಮಾಡೋ ಥರನೂ ಸೌಲಭ್ಯ ಮಾಡಿಕೊಡ್ತವ್ರೆ. ದಯವಿಟ್ಟು ನೀವೆಲ್ಲ ಸೇರಿ ಇವರ ಡಿಪಾರ್ಟ್ಮೆಂಟ್ನವ್ರಿಗೆ ಮತ್ತು ಮಾಸ್ಟ್ರಿಗೆ ಎಲ್ಲ ಸ್ಪಂದಿಸಿ 20 ಜನ ಒಂದು 10 20 ಜನ ಒಂದು ದಿನನೂ ಮಿಸ್ ಮಾಡದೆ ಟ್ರೈನಿಂಗ್ ಬಂದು ಕಲ್ತ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ.
ನನಗೂ ಕೇಳೋದಾಯಿತು, ನಮ್ಮ ಸಹ ಗೊತ್ತಿಲ್ಲ ನಮಗೂ. ಅವ್ರು ಬಂದು ಹೇಳಿದ ಮೇಲೆ ನಮಗೆ ಇವೆಲ್ಲ ಗೊತ್ತಾಯಿತು, ಅಲ್ಲಿಗಂಟು ಗೊತ್ತಿರಲಿಲ್ಲ. ಈಗ ಅದರಲ್ಲಿ ಹೇಳಿದ್ರಲ್ಲ, ಅದನ್ನ ಸ್ವಲ್ಪ ಪಾಲಿಸ್ಕೊಂಡು ನೀವು ಎಲ್ಲೂ ಕೆಲಸ ಕಾರ್ಯಗಳು ಬಿಟ್ಟು ಅವ್ರಿಗೆ ಮಾರ್ಗದರ್ಶನ ಕೊಟ್ಕೊಂಡು ನಿಮ್ಮ ಇದು ಮಾಡ್ಕೊಳ್ಳಿ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕಾರ್ಯಕ್ರಮನ ಅವರು ಕೆಲಸ ಮಾಡೋಕ್ಕೆ ಒಂದು ಉತ್ತೇಜನ ಬರಲಿ ಅಂದ್ಬಿಟ್ಟು ನಮ್ಮ ಕಡೆಯಿಂದ ಮಿಷಿನ್ಸ್ಗಳು ಆಗಲಿ, ಮೆಟೀರಿಯಲ್ಸ್ ಆಗಲಿ ಎಲ್ಲ ಕೊಟ್ಟು, ಅವ್ರಿಗೆ ಕೆಲಸ ಹೇಳ್ಕೊಟ್ಟು, ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಸರ್ಟಿಫಿಕೇಟ್ ಕೊಡ್ತೀವಿ ಕೆವಿಐಸಿಯಿಂದ. ಸೊ ಅದರಿಂದ ಬಂದಿದ್ದು ನೆಕ್ಸ್ಟ್ ಅವರು ಈ ಮಿಷಿನಲ್ಲೇ ಮಾಡ್ಬೋದು. ಇಲ್ಲ ಅಂತಂದರೆ ಅವರು ಲೋನ್ ತಗೋತೀನಿ ಅಂತ ಹೋದರೆ PMEGP under ಸ್ಕೀಮಲ್ಲಿ 10 ಲಕ್ಷದಿಂದ 50 ಲಕ್ಷದವರೆಗೆ ಲೋನ್ ತಗೊಂಡು ಸಬ್ಸಿಡಿ ಸ್ಕೀಮ್ಸ್ ಇರುತ್ತೆ. ಆ ಸಬ್ಸಿಡಿ ಸ್ಕೀಮ್ಸಲ್ಲಿ ಅವರು ಲೋನ್ ತಗೊಂಡು ಅವ್ರು ಕೆಲಸ ಮಾಡ್ಬೋದು ಸರ್. ಇಲ್ಲ, ಇದೊಂದೇ ನಾನು ಒಬ್ಬನೇ ಮಾಡ್ತೀನಿ ಅಂತಂದರೆ ಒಬ್ಬರೇ ಮಾಡ್ಬೋದು. ಇಲ್ಲ, ಇನ್ನೂ ಒಂದು 20 ಜನ ನಾನೇ ಕೆಲಸ ಹಾಕೊಂಡು ನನ್ನದೇ ಫ್ಯಾಕ್ಟ್ರಿ ಮಾಡ್ತೀನಿ ಅಂತಂದರೆ ಅದನ್ನು ನಾವು ವ್ಯವಸ್ಥೆ ಮಾಡಿಕೊಂಡು ಮಾಡ್ಕೊಡ್ತೀವಿ ಸರ್. ಇದು ನಮ್ಮ ಇದು.
ಮಾರುಕಟ್ಟೆ ಬಗ್ಗೆ ಹೆಂಗೆ?
ಸರ್, ಮಾರ್ಕೆಟಿಂಗ್ ಟೈಅಪ್ ಮಾಡಿಸ್ಕೊಡಿ ಅಂತಂದರೆ ಮಾರ್ಕೆಟಿಂಗ್ ಟೈಅಪ್ ಮಾಡಿಸ್ಕೊಡ್ತೀವಿ ಸರ್, ಸರಿನಾ? ಬಟ್ ಏನು ಅಂತಂದರೆ ಹೊಸ ಹೊಸ ಥರ ಕಲೆಗಳು ಕಲಿಬೇಕು. ಈಗ ಜನಗಳಿಗೆ ಆಲ್ಮೋಸ್ಟ್ ಆಲು ಟೀ ಅಂಗಡಿಗೆ ಹೋಗ್ತಾ ಇದೀವಿ. ಇವಾಗ ಪ್ಲಾಸ್ಟಿಕ್ ಎಲ್ಲ ಬ್ಯಾನ್ ಮಾಡ್ತಿದ್ದಾರೆ, ಪ್ಲಾಸ್ಟಿಕ್ ಲೋಟ ಮತ್ತು ಇದೆಲ್ಲ ಬ್ಯಾನ್ ಮಾಡ್ತಿದ್ದಾರೆ. ಈಗ ತುಂಬ ಬೇಕಾಗಿರೋದೇ ಈಗ ಮಣ್ಣಿಂದು ಲೋಟ ಮಾಡ್ತಾ ಇದ್ದಾರೆ. ಒಂದು ಲೋಟ ಇವತ್ತು 3 ರೂಪಾಯಿಂದ 5 ರೂಪಾಯಿ ಗಂಟನೂ ಹೋಗ್ತಾ ಇದೆ. ಆ ಥರ ಮಣ್ಣಿನ ಲೋಟ ಮತ್ತು ಈಗೆಲ್ಲ ವಾಸ್ಗಳು, ಮಡಿಕೆಗಳು, ಹೊಸ ಥರ ಮಡಿಕೆಗಳು ಮಾಡ್ತಾ ಇದ್ದಾರೆ. ಸೊ ಅಲ್ಲೇ ಟ್ಯಾಪ್ ಬರೋ ಥರ, ಆ ಥರ ಎಲ್ಲ ಹೊಸ ಹೊಸ ಆವಿಷ್ಕರಣಗಳು ಮಾಡಿ ಹೊಸ ಹೊಸ ಕಂಡುಹಿಡಿದು ಮಾಡಿದ್ರೆ ಮಾರ್ಕೆಟಿಂಗು ಬೇಕಾದ್ರೆ ಮಾರ್ಕೆಟಿಂಗ್ ಅವ್ರು ಇಲ್ಲೇ ಬಂದು ಮಾರ್ಕೆಟಿಂಗ್ ತಗೊಂಡು ಹೋಗೋಕ್ಕೂ ವ್ಯವಸ್ಥೆ ಮಾಡಿಸ್ತೀವಿ. ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದಲೂ ಮಾರ್ಕೆಟಿಂಗ್ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡಿಸ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಮಾಡಿಸ್ತೀವಿ ಸರ್. ಸೊ ಅವ್ರು ಏನೇ ಮಾಡಿದ್ರು ಹೊಸ ಥರ ಮಾಡಬೇಕು ಸರ್. ಯಾವುದನ್ನು ಹಳೆ ಥರ ಮಾಡ್ತೀನಿ, ಹಳೆ ಮಡಿಕೆನೇ ಮಾಡ್ತೀನಿ ಅಂದರೆ ಹಳೆ ಮಡಿಕೆದಕ್ಕೆ ಅಷ್ಟು ಇದಿರಲ್ಲ. ಈಗ ಹೊಸ ಹೊಸ ಆವಿಷ್ಕಾರ ಮಾಡಿ, ಅದಕ್ಕೋಸ್ಕರನೇ ಶಿವಕುಮಾರ್ ಸರ್ ಬಂದಿದ್ದಾರೆ. ಹೊಸ ಥರ ಏನು ಮಾಡ್ಬೋದು, ಹೊಸ ಥರ ಏನು ಹೇಳ್ಕೊಡ್ಬೋದು ಅನ್ನೋದಕ್ಕೋಸ್ಕರ ಬಂದಿದ್ದಾರೆ ಸರ್. ಕೆಲಸ ಇದ್ರೆ ಯಾಕಂದರೆ ಪಾಠ ಮಾಡ್ತಾ ಇದ್ರೆ ಒಬ್ಬರು ಮೊಬೈಲ್ ಎತ್ಕೊಂಡು ಸಾಹೇಬ್ರು ಅವಾಗಲಿಂದ ಹಲೋ ಹಲೋ ಅಂತ ಇದ್ದಾರೆ ಅನ್ನೋದು ದೇವರು ಆಶೀರ್ವಾದ ಮಾಡಿದೆ ಏನೋ. ಆಮೇಲೆ ನಮ್ಮ ರಾಜಣ್ಣ ಅವರು, ನಮ್ಮ ರಮೇಶ್ ಅವರು ಹಾಗೂ ನಮ್ಮ ವೆಂಕಟರಮಣ ಶೆಟ್ಟರು ಎಲ್ಲರೂ ತುಂಬ ಚೆನ್ನಾಗಿ. ಅದು ನಾನು ಎಲ್ಲರಿಗಿಂತ thanks ಹೇಳ್ಬೇಕಾಗಿರೋದು ವೆಂಕಟರಮಣ ಶೆಟ್ಟರಿಗೆ. ಅವತ್ತು ಯಾವುದೋ ಅವ್ರದ್ದೊಂದು ಲೋನ್ ಆಯಿತು. ಲೋನ್ ಆದಮೇಲೆ ಹಿಂಗೆ ಮಾತಾಡ್ತಾ ಇದ್ದೆ, ಸರ್ ನಮ್ಮ ನರಸೀಪುರಕ್ಕೆ ಒಂದು ಕಾರ್ಯಕ್ರಮ ಕೊಡಿ ಸರ್, ಯಾರೂ ಕೊಟ್ಟಿಲ್ಲ ಅಂತ ಹೇಳಿದ್ರು. ಸರಿ, ಎಲ್ಲಿದ್ದೀರಪ್ಪ ಅಂತ ಕೇಳಿದ್ವಿ. ಸರ್ ಯಾವ್ದಿದೆ ಸರ್ ಅಂತ, ಮಡಿಕೆ ಮಾಡೋದಿದೆ, ಇದಿದೆ ಇದಿದೆ ಸರ್. ಮಡಿಕೆ ಮಾಡೋರು ನಮ್ಮ ಕೇತಹಳ್ಳಿಯವರು ಮತ್ತು ತುಂಬ ಜನ ಇದ್ದಾರೆ ಸರ್, ನಮ್ಮ ಕಡೆ ಕೊಡಿಸಿ ಸರ್ ಅಂತ ಅವ್ರು ಯಾರಿಗೋ ಪರಿಚಯ ಮಾಡಿಕೊಟ್ರು. ಯಾರು ಸರ್? ಅವರು ಫೋನ್ ಮಾಡಿದೆ, ಅವರು ಆಯಿತು ಸರ್ ಬರ್ತೀವಿ ಸರ್.